ವಿಮರ್ಶೆಗಳು ರಚನಾತ್ಮಕವಾಗಿದ್ದರೆ ಸಾಹಿತ್ಯ ಲೋಕ ಸಮೃದ್ಧಿಗೊಳ್ಳುತ್ತದೆ ಎಂದು ಕೊಡವ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಹಾಗೂ ಸಾಹಿತಿಗಳಾದ ಬಾಚರಣಿಯಂಡ ಪಿ ಅಪ್ಪಣ್ಣ ಅಭಿಪ್ರಾಯಪಟ್ಟರು. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ಕೊಡವ ಮಕ್ಕಡ ಕೂಟದ ನೂರನೇ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಹಿತಿಗಳಿಗೆ ಭಾಷೆ, ಜಾತಿ, ಮತ, ಬಡವ, ಶ್ರೀಮಂತನೆಂಬ ಭೇದ ಇರುವುದಿಲ್ಲ. ಎಲ್ಲರನ್ನೂ ಎಲ್ಲವನ್ನೂ ಸಮಾನವಾಗಿ ಕಾಣುವ ಸಾಹಿತಿಗಳಿಂದ ಕೊಡಗಿನಲ್ಲಿ ಸಾಹಿತ್ಯಿಕ ಯುಗ ಬೆಳೆಯುತ್ತಿದೆ. ಆದರೆ ಉಚಿತವಾಗಿ ಪುಸ್ತಕ ಸಿಕ್ಕಿತೆಂದು ಅದನ್ನು ಮೂಲೆಗೆ ಹಾಕಿದ್ರೆ ಅದು ಸಾಹಿತ್ಯಕ್ಕೆ ಮಾಡುವ ದ್ರೋಹವಾಗಲಿದೆ. ಇತ್ತೀಚೆಗೆ ಓದುಗರ ಸಂಖ್ಯೆ ಕ್ಷೀಣಿಸುತ್ತಿದ್ದು, ಹಲವರಲ್ಲಿ ಪುಸ್ತಕವೆಂದರೆ ತಾತ್ಸಾರ ಮನೋಭಾವನೆ ಮೂಡಿದೆ. ಇದು ಸಾಹಿತ್ಯ ಬೆಳವಣಿಗೆಗೆ ಬಹುದೊಡ್ಡ ಹೊಡೆತ ಎಂದು ಬೇಸರ ವ್ಯಕ್ತಪಡಿಸಿದರು.
ಸಲಹೆ ಕೊಡ್ಕೊಂಡು ಐಂಗಳ ಹುರಿದುಂಬಿಸುವುದು ಕನ್ನಡದಲ್ಲಿ ಪುರಡಿ ಪುಟ್ಟಿಸುವಂತ ಉಂಡು. ಇಂಥದ್ದಲ್ಲಿ ಪೆತ್ತು ಸಮಸ್ಯೆ ಉಂಟು. ஒரு ಬುಕ್ಕಿನ ಹೊರಬೂಕಂಡಿಕ್ ನಿಂಗ ನಡಿಕೇರಿಂಡ ಚಿನ್ನಪ್ಪಜ್ಜಂಡ ಜೀವನ ಚರಿತ್ರೆ, ಅಪ್ಪಚ್ಚ ಕವಿರ ಜೀವನ ಚರಿತ್ರೆ, ಡಾಕ್ಟರ್ ಐಮಾ ಮುತ್ತಣ್ಣಂಡ ಜೀವನ ಚರಿತ್ರೆ ಓದಿತಿಕ್ಕು ಇನ್ನು ಪೆರ್ತುಂಡು. ಆ ಹಿಂಗ ಪಟ್ಟಂತ ಆ ಶ್ರಮ, ಆ ಕಷ್ಟ ಪುಸ್ತಕ ನಲ್ಲ ನಲ್ಲ ಪುಸ್ತಕ ಬಳಿಕ ಅಂಗತೆ ಆಯ್ಪೋಚಿ ಮೂಲೆಲ್ಲ ಅಳ್ದೋದು ಅಳ್ದುಚಿ ಆನ ಬೊಳಿ ಪಡ್ತು ಅಂತವು ಬೋಂಡು, ಓಡಿಕಳಿಪವು ಬೋಂಡು, ದುಡ್ಡು ಕಸರ ಸಹಾಯ ಬೋಂಡು, ಸಲಹೆ ಕೊಡಪವು ಬೋಂಡು, ಇದು ಒಂದು ಇಲ್ಲತ್ತು ಪೋಚಿಗೆ. ಇಂಥ ಸಮಸ್ಯೆನೆಲ್ಲ ಚಟ್ಟಿತ್ತು ತಾತಿ ನಿಂದಿತ್ತು ಅಂಗಡಿ ಎಳುತ್ತುಕಾರ ಕೂಟತ್ರ ಮಕ್ಕ ಮಿಂಜ ಕಳಿಂಜಿತ್ತು. ದುಡ್ಡು ಕಾಸುக்கு ಎಲ್ಲೋ ಊರೂರ್ಲು போಯ್ತು ದಾನಿಯಳ ಅಂಗಡ ಬೆಂದುಕಳ ಅಪ್ಪ ಒಂಗಳ ಬೆಂದು ಚಾಚಿಯಳ ಎಲ್ಲ ಕೇಟಿತ್ತು. ಇಂಥ ಇಂಥ ಉಂಡ ಬುಕ್ ಪ್ರಿಂಟ್ ಮಾಡೋಕೊಂಡು ನಿಂಗಡ ಅಕ್ಕದ ತಿರು ಚೆನ್ನ ಸಹಾಯ ಮಾಡಿ ಐಂಗಕ್ಕೆ ಕೈ ತೋತಿತ್ತು, ಬೋಡಿತ್ತು, ಪಣ ಎಡ್ತ ಬಂದಿತ್ತು, ಬುಕ್ನ ಪ್ರಿಂಟ್ ಮಾಡಿತ್ತು, ಸಮಾಜಕ್ಕೆ ತಂದಿತ್ತು. ಏದೂ ஒரு ಲಾಭಾಂಶವೂ ಇಲ್ಲತ್ತೆ ಬಣ್ಣೆ ಕೊಡ್ಪಂತವರು. ಇದು ಸಾಹಿತ್ಯ ಯಜ್ಞ. ಮತ್ತು ಸಾಹಿತ್ಯ ಯಜ್ಞ ಬೇರೆ ಇತಿಹಾಸದಲ್ಲಿ ಕೊಡಗರ ಇತಿಹಾಸದಲ್ಲಿ ನಾನು ಅರಿಂಜನಕ್ಕೆ ಇಂಥವ್ರ ಸಾಹಿತ್ಯ ಯಜ್ಞ ನಡೆದದ್ದು ಕಂಡು ಬಾಪಲ. ಈ ಎಳುತ್ತುಕಾರರ ಕೂಟಕಾರನ ಮಾಡಿತ್ತು, ಆ ಸಾಧನೆ ಮಾಡಿತ್ತು.
ஒரு ಚೆರಿಯ ದೋಷತ್ನು ಅಣ್ಣಂಡಿ ಅಪ್ಪ. ಈ ದೋಷ ಎಂತಂದು ಚಿಂಗಿ ಬೇಜಾರು ಮಾಡಿ ಹೋತಿ. ಈ ಮಾದಿರಿ ಪುಸ್ತಕ ನಂಗಡಲ್ಲಿ ಎಳ್ತುಕಾರ ಇಂದು ಎಲ್ಲ ತರಬೇತಾಯ್ತು. ಎಳ್ತಕ್ಕೆ ಮಿಂಜಕ್ಕು ಮಿಂಜಕ್ಳಿಂಚಿತ್ತು ನಲ್ಲ ನಲ್ಲ ವಿಷಯ ಸಂಗ್ರಹ ಮಾಡಿತ್ತು, ನಲ್ಲ ನಲ್ಲ ಎಳ್ತು ಎಳ್ದಿಯನ್ನು ಉಂಟು. ಓದುವ ಇಂಗಡ ಸಂಖ್ಯೆ ಕಮ್ಮಿ ಆಗಿತ್ತು. ಪುಸ್ತಕ ಅದು ஒரு ಚೆನ್ನಾಗಿ ಕನ್ನಡದಲ್ಲಿ ತಾತ್ಸಾರ ಭಾವನೆ ಅನ್ನುವಲ್ಲ, ಬಣ್ಣೆ ಕಟ್ಟಿಸಿ ಎಣ್ಣೆಂಡು.
ನೂರನೇ ಮೊಟ್ಟು ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಕುಪ್ಪಂಡ ಛಾಯಾ ನಂಜಪ್ಪ, ಪುಸ್ತಕ ಬರೆಯುವುದು ಸುಲಭದ ಮಾತಲ್ಲ. ಬರಹಗಾರರಿಗೆ ಪ್ರೋತ್ಸಾಹ ನೀಡಿ ಅವರನ್ನು ಹುರಿದುಂಬಿಸಬೇಕು. ಒತ್ತಡದ ಕೆಲಸದ ನಡುವೆಯೂ ಬಿಡುವು ಮಾಡಿಕೊಂಡು ಪುಸ್ತಕ ಓದಬೇಕು ಎಂದರು. ಕೊಡವರ ಸಂಸ್ಕೃತಿ, ಆಹಾರ ಪದ್ಧತಿ ಕುರಿತಾಗಿ ಇಂಗ್ಲಿಷ್ ಭಾಷೆಯಲ್ಲೂ ಪುಸ್ತಕ ಪ್ರಕಟಿಸಿ ಹೆಚ್ಚು ಪ್ರಸಾರ ಮಾಡುವಂತೆ ಸಲಹೆ ನೀಡಿದರು.
ನಾನಿಕ್ಕ ಇಂಥ ஒரு ಲೇಖ್ನ ಅಲ್ದುವೆಂಗಡ ಕೊಂಡು ನಂಗಡ ಕಲ್ಚರ್ ಮಿಂಜಕ್ ಪೋಪದಲ್ಲತೆ, ನಂಗಡ ಮಕ್ಕಕ್ಕೆ ನಂಗ ನೇರಾಯ್ತು ಎನ್ನನೆ ಇಂಜತ್ತು ಅದಂಡ ஒரு ವ್ಯಾಲ್ಯೂ ಕೂಡ ನಂಗಡ ஒரு ಕಲ್ಚರ್ ನಂಗಡ ಸಂಸ್ಕೃತಿ ರೀಟೈನ್ ಆಪಕ್ ನಂಗ ಇಂಥದೆಲ್ಲ ಓದ್ಯಂಡು ಬಾತೆಂಗಿಯೇ ಅದ ಆಪು. ಇದು ಬುಟ್ಟಿತ್ತು. ಇಕ್ಕ ಮಕ್ಕಳ ವಿಷಯത്തെ ನಾನು ಎಂತಂಗ್ ನಾನು ಅಣ್ಣನ್ ಚಾಪ ಅಣ್ಣಕ ಸುಮಾರು ಮಕ್ಕ ಇಕ್ಕ ನಂಗಡ ஒரு ಚೆರಿಯ ಫ್ಯಾಕ್ಟ್ರಿಕ್ ಬಪ್ಪಕ ನಾನು ಎಲ್ಲಿಂಜಾಂದು ಒಣ್ಣುಲೆ ಡ್ರಗ್ ಅಡಿಕ್ಷನ್ಲು ನಂಗ ವಾಪಸ್ ಐಚಣುಂಡೈಗಳ. ಇದೇ ನಂಗ ಮಕ್ಕಕ್ಕೆ ಇಂಥ ನಲ್ಲ ಹ್ಯಾಬಿಟ್ಸ್ನ ಇನ್ಕಲ್ಕೇಟ್ ಮಾಡಿತ್ತು, ಇಂಥ ஒரு ರೈಟರ್ಸ್ನ ನಂಗೆ ಅವ್ರು ಅಪ್ರಿಷಿಯೇಟ್ ಮಾಡಿತ್ತು, ಎನ್ಕರೇಜ್ ಮಾಡ್ಚಂಗಿ ಅದು ಎಲ್ಲಂಗೂ ಸಮಾಜಕ್ಕೆ ನಲ್ಲದು ಅಂತ ನಾ ಕಾಪ. ಇನ್ನು ನಂಗಡ ಕಲ್ಚರ್ನ ನಂಗ ನೆಕ್ಸ್ಟ್ ಫ್ಯೂಚರ್ ಜನರೇಷನ್ಸ್ಗೆ ನಂಗ ಎನ್ನನೆ ಎಡ್ತ ಪೋಪ ಕೈವ ಅಂದ್ ಅಣ್ಣಚಂಗಿ ಇಂಥ ವಾರ ಪುಸ್ತಕ ಇಕ್ಕ ಅಳ್ದು ನಂಗಡ ಕೊಂಡು ಎಲ್ಲಡ ಈ ತರ ஒரு ಸಪೋರ್ಟ್ರ ಕೊಂಡು ನಂಗೆ ಅರ್ಥ ಪೋಪ ಕೈವ. ನಾನಿಕ ಸುಮಾರು ಪ್ರೋಗ್ರಾಮ್ಸ್ಗೆ ಎಲ್ಲ ಪೊರ್ಮೆ ಹೋಗು ನಾನು. ಅಲ್ಲಿ ನಾನು ಫಸ್ಟ್ ಎಂತ ನೋಡಕ ಇನಾಗ್ರಲ್ ಸೆಷನ್ ನಾನು ನಾಡ ಕೊಡುವತ್ತಿ ಪೊಡಿಯ ಅಲ್ಲತ್ತೆ ನಾನು ಬೋರೆ ಎಂತತ್ತೂ ನಾನು ಪೋಪುಲೆ. ಅದು ಲಂಡನ್ ಲೈತಿಕ್ಕು ಅಥವಾ ಅದು ಇನ್ನೇನೇ ಯು ಎಸ್ ಲೈತಿಕ್ಕು ಅದೇದೇಂಗ್ ಜಾಗ ಐತಿಕ್ಕು ಇಕ್ಕಿಕ್ಕ ನಾವು ಚೆರಿಯ ಗ್ಯಾಪ್ ನೋಟ್ವಿ ನಾಕ್ ಅದು ಇನ್ನೂ ಅದು ಎನ್ನಂಗಂದು ಗೊತ್ತಾಯಂಡಿಲ್ಲ. ತುಂಬ ಜನ ನನ್ನ ಕೇಪ ಇದೇ ಅಂಜು ಕಾಲ ಭಯ ಎಲ್ಲರೂ ಕೇಪ ಇಂಜತ್ತು ಮೇಡಮ್ ನಿಂಗ ಜನರಲ್ ಕಾರ್ಯಪಂಡ ಜಾಗ ತಿಂಜಲ್ಲ, ಜನರಲ್ ತಿಮ್ಮಯ್ಯಂಡ ಜಾಗ ತಿಂಜಲ್ಲ, ತುಂಬಾ ಖುಷಿಯಪ್ಪ ಅಂದು. ಇಕ್ಕ ನನ್ನ ತುಂಬ ಜನ ಕೇಪ ನಿಂಗ ನಾರ್ತ್ ಈಸ್ಟ್ ಇಂಜವ ಮೇಡಮ್.
ಇದೇ ಸಂದರ್ಭ ತೆನ್ನೀರ ಟೀನಾ ಚಂಗಪ್ಪ ಬರೆದಿರುವ ಮನಸ್ಸರ ಮರೆಲು, ಪೇರಿಯಂಡ ಯಶೋಧ ಅವರ ಮನಸ್ಸರ ಜರಿ, ಕರವಂಡ ಸೀಮಾ ಗಣಪತಿ ಅವರ ಮನಸ್ಸರ ತಕ್ಕು ಮತ್ತು ಐಚಂಡ ರಶ್ಮಿ ಮೇದಪ್ಪ ಬರೆದಿರುವ ಕೊಡವಡ ನಮ್ಮೆನಾಳು ಪುಸ್ತಕವನ್ನು ಗಣ್ಯರು ಲೋಕಾರ್ಪಣೆಗೊಳಿಸಿದರು. ಕೊಡವ ಮಕ್ಕಡ ಕೂಟದ ಸ್ಥಾಪಕಾಧ್ಯಕ್ಷ ಬೊಳ್ಳಜೀರ ಅಯ್ಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉತ್ಸಾಹಿ ಕೊಡವ ಯುವಕರ ತಂಡವೊಂದು ಕೊಡವ ಮಕ್ಕಡ ಕೂಟವನ್ನು ಕಟ್ಟಿ ಆ ಮೂಲಕ ಕೊಡವ ಸಾಹಿತ್ಯ, ಸಂಸ್ಕೃತಿ, ಪದ್ಧತಿ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರುತ್ತಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ಅಯ್ಯಪ್ಪ ಹೇಳಿದರು.
ಗೊತ್ತಿಕೊಂಡು ನಡೀತವ್ರು ನಲ್ಲ ಉದ್ದೇಶಕ್ಕೆ ನಂಗೆ ಅದನ್ನ ಮಾಡಿ ಅಲ್ಲಿ ಜಿಲ್ಲಾ ಮಟ್ಟದ ನಂಗೆ ಮಕ್ಕಳ ನಮ್ಮೇನ ಮಾಡಿಚಿ ಸ್ಕೂಲ್ ವೈಸ್ ನಂಗೆ ಕಾಂಪಿಟೇಷನ್ ಬೆಚ್ಚತ್ತು. ಅದರ ಉದ್ದೇಶ ಎಂತ ಇತ್ತು ನಡಿಚಂಗಿ ನಂಗೆ ಸ್ಕೂಲ್ ವೈಸ್ ಕಾಂಪಿಟೇಷನ್ ಬೆಚ್ಚಕ್ಕ ಸ್ಕೂಲ್ ಆಟ ಪಾಠ ಪಡಿಪು ಕಾರ್ಯಕ್ರಮ ಅಪ್ಪ ನಂಗೆ ಕೊಡವ ಮಕ್ಕಳ ಕೂಟ ತಿಂಜಿ ಜಾಗ ಜಾಗಕ್ಕೆ ಹೋಯ್ತು ಆಟ ಪಾಠ ಪಡಿಪು ಕಾರ್ಯಕ್ರಮ ಮಾಡೋಕಿಲ್ಲ. ಹಂಗ ನಂಗೆ ಅಂಜು ಕಾಲ ಮಕ್ಕಳ ನಮ್ಮೆ ಮಾಡಿಚಿ ಅಕ್ಕ ಎಲ್ಲ school high school middle school ಎಲ್ಲ ಆಟ ಪಾಠ ಪಡಿಪು ಕಾರ್ಯಕ್ರಮ ಆಚಿ. ಅದನ್ನೇ ತುಂಬಾ ಮಕ್ಕಳನ್ನ ಪಡಿಪಕ್ಕಂದನೆ ಕಾಚಿ ತುಂಬಾ ಮಕ್ಕಕ್ಕೆ ಅವಕಾಶ ಕಟ್ಟಿಚಿ ತುಂಬಾ ಪಾಠಕಾರ ಮಿನ್ಯಕ್ ಬರ್ತು ತುಂಬಾ ನನ್ಗಡ ಮಕ್ಕ ಈಗ ಮಡಿಕೇಲ್ ಕಾಂಬಕ್ಲೋಣ ನಿಂಗಡ್ಕೊಂಡು ನಂಗೆ ಆಟ ಪಾಠನ ಪಡ್ಚಿತ್ತು ನೋಡಕ ನಂಗೆ ತುಂಬಾ ಖುಷಿ ಅಪ್ಪ. ಅಂದ್ರೆ ಏಳು ಕಾಲ ಎಟ್ಟು ಕಾಲತ್ರ ಬಯ್ಯ ನಂಗೆ ಸಾಹಿತ್ಯಕ್ಕೆ ಹೋಗಕ್ಕೆ ಬರ್ದ ಈಗ ಚರ್ಚೆಯ ಪುಸ್ತಕ ನಂಗೆ ಬಳಿ ಪಡ್ತಕ್ಕೆ ಶುರು ಮಾಡಿಚಿ. ಅಲ್ಲಿಂದ ನಾನು ಜ್ಞಾನ ಮಾಡ ತುಂಬಾ ಸಾಧಕಗಳ ವಿವರತ್ನ ದಾಖಲೆ ಐತ್ಲೆ ಅಂತಂಗಡ ಬುಕ್ನ ನಂಗೆ ದಾಖಲೆ ಮಾಡಿಚಾಗಿ ಮಿನ್ಯತ್ರ ಪೀಳಿಗೆಗೆ ಅದು ಯೂಸ್ ಅಪ್ಪ ನಡೀತು. ಸ್ಕ್ವಾಡ್ ಲೀಡರ್ ಅಜ್ಜಮಣ ದೇವೇಣಂಗಡ ಬುಕ್ ಆಯ್ತಿಕ್ಕು ನಾನು ಅದನ್ನ ಬಿ ಸಿ ದಿನೇಶ್ ಸರ್ ಕೊಲ್ತಕ್ಕು ನಣ್ಣಿ ಐಂಗ ಅದನ್ನ ಹೊಲ್ದಿತ್ಲ ಐಂಗ ಎಂತೋ ಬಿಸಿ ಆಯ್ಲತ್ತು ಐಂಗ ನಾನು ದಂಡನೆ ಬುಕ್ ಸಹ ಅವಕಾಶ ಕೊಡ್ತ ಪಿ ಎಸ್ ಗಣಪತಿರ ಬಗ್ಗೆ ಹೊಲ್ದಿ ನಣಿಚಿ ಅಣಿಚೆಗೆ ಐಂಗ ಗೊತ್ತುಳಚಕ ಆರ್ಮಿರ ವಿವರ ಐಂಗಕ್ಕೂ ಕಾಯ್ಪಣ ಶಶಿ ಸ್ವಾಮಿ ಐಂಕು ಕೊಡಗಲು ಐಂಗಡ ದಂಡಕ್ಕೆ ತುಂಬಾ ಡಿಫೆನ್ಸ್ ನಾಲೆಜ್ ಉಳ್ಳ. ಅದನ್ನ ನಂಗೆ ಕೇಟಂಡ ನಾನು ಬಿ ಸಿ ದಿನೇಶ್ ಐಂಗ ದಂಡು ಬುಕ್ನ ಹೊಲ್ದಿತ್ತಾರಿಂದು ಆಚೆ ಐಂಗ ನಂಗೆ ತುಂಬಾ ಸಹಕಾರ ತಂತು. ಪಿ ಎಸ್ ಗಣಪತಿ ನಂಗೆ ಪರಿಚಯನೇ ಅಂತಿಲ್ಲ. ಕೊಡಗಕ್ಕೆ ದಂಡೆ ಮಹಾವೀರ ಚಕ್ರ ಕಟ್ಟಿ ಒಂದು ಪುಟ್ಟಿಚಂಡ ಎಸ್ ಗಣಪತಿ, ಇನ್ನೊಂದು ಸ್ಕ್ವಾಡ್ ಲೀಡರ್ ಅಜ್ಜಮಣ ದೇವೇಣ ಎಂಕ್. ಆ ಪುಟ್ಟಿಚಂಡ ಗಣಪತಿಗಳ ಪರಿಚಯ ಮಾಡಿದಂದ್ರೆ ನಂಗೆ ಬಿ ಸಿ ದಿನೇಶ್ ಸರ್ ಐಂಗಡ ಸಹ ಪುಸ್ತಕ ನಂಗೆ ಲೋಕಾರ್ಪಣೆ ಮಾಡಿಸಿ. ಆಂಗಂತೂ ಬಿ ಸಿ ದಿನೇಶ್ ಸರ್ ತುಂಬಾ ಮನುಷ್ಯಗೆ ಪೂರ್ಣ ಮಾಹಿತಿ ಅಲ್ಲತ್ತೆ ನಾ ಕಾರ್ಯಕ್ರಮ ಆರ್ಗನೈಸ್ ಮಾಡೋಕ್ಕೂ ಸಹ ತುಂಬಾ ಹೆಲ್ಪ್ ಮಾಡಿತ್ತ ಈಗ. ಅದನ್ನೇ ನಂಗ ಚಿಕ್ಕುಡ್ರ ದಿವಾನ್ ಪೊನ್ನಪ್ಪ ಆಯ್ತಿಕ್ಕು, ಅಚ್ಚು ನಾಯಕ್ ಆಯ್ತಿಕ್ಕು, ಕೊಡಗಿನ ಕ್ರೀಡಾಪಟುಗಳು, ಕ್ರೀಡಾ ಕಲಿಗಳು, ಇದನ್ನೇ ತುಂಬಾ ಪುಸ್ತಕ ಡಾಕ್ಯುಮೆಂಟ್ರಿ ಪುಸ್ತಕ ಬುಕ್ ನಂಗೆ ಮಾಡಿ ತನಚೆಗೆ ಲೈಬ್ರರಿ ಬೆಪ್ಪತ್ತ ಬುಕ್ ನಂಗೆ ತುಂಬಾ ಬಳಿ ಬರ್ತಿತ್ತು.
ಕೊಡವ ಮಕ್ಕಡ ಕೂಟದ ವತಿಯಿಂದ ಅಧ್ಯಕ್ಷ ಬೊಳ್ಳಜೀರ ಅಯ್ಯಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನೂರನೇ ಮೊಟ್ಟು ಪುಸ್ತಕದ ಸಂಪಾದಕ ಕರುಣ್ ಕಾಳಯ್ಯ, ಸಾಹಿತಿ ಬಾಚರಣಿಯಂಡ ರಾಣು ಅಪ್ಪಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.